ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ನಿಮ್ಗೆ ಏನಾರ ಗೊತ್ತಿರ್ಬೇಕಲ್ಲ, ಪಾಕಿಸ್ತಾನದ ಜೊತೆ ಯುದ್ಧ ಆಗುವಾಗ ಟರ್ಕಿ ದೇಶದವ್ರ ಅವ್ರಿಗೆ ಫುಲ್ ಅವನವನು ಗನ್ನ ಗಿನ್ನ ಅವರು ಏನೇನು ವೆಪನ್ಸ್ಗಳದಾವೆಲ್ಲ ಕೊಟ್ಟಾರ. ಅವ್ರು ಅವ್ರ ತುಲ್ ಅವ್ರಿಗೆ ಭೂಕಂಪ ಆದಾಗ ನಮ್ಮ ಭಾರತ ಸಹಾಯ ಮಾಡಿತ್ತವಾಗ ಅದನ್ನೆಲ್ಲ ಮರೆತು ಪಾಕಿಸ್ತಾನದವ್ರಿಗೆ ಅವ್ರು ಸಪೋರ್ಟ್ ಮಾಡ್ಯಾರ. ಅದೇ ಈ ಸದ್ಯ ಲಪಡ ಏನಾತಂದ್ರೆ ಮತ್ತೂ ಭೂಕಂಪ ಆಗೈತಿ. ಅವ್ರು ನಮಗೇನು ಇದನ್ನು ಮಾಡಿರು ಲಪಡ, ಆ ಲಪಡ ಅವ್ರಿಗೆ ಹೊಳ್ಳೆ ಆಗೈತಿ. ಈಗ ನಮ್ಮ ಭಾರತ ದೇಶ ಅವ್ರಿಗೆ ಸಹಾಯ ಮಾಡಬಾರ್ದು. ಈಗ ಒಂದು ಲೆಕ್ಕದ್ಲೆ ನೋಡ್ರೆ ನೀವು ಏನಂತಾರೆ ಹೇಳ್ರಿ ನಮಗೆ. ನಮಗೆ ಮಾತ್ರ ಹಿಂಗೆ ಅನಿಸ್ತು, ಅವನವ್ನು ತುಲಾ ಸುಳಿ ಮಕ್ಳಿಗೆ ಯಾಕೆ ಸಹಾಯ ಮಾಡೋದು ಈಗ? ಅವಾಗ ಒಂದು ಸಹಾಯ ಮಾಡಿದಕ್ಕೆ ಅವ್ರು ಪಾಕಿಸ್ತಾನಕ್ಕೆ ಬುಲೆಟ್ ಕೊಟ್ರು, ಅಂದ್ರೆ ಗನ್ ಗಿನ್ನು. ಇನ್ನೊಮ್ಮೆ ಸಹಾಯ ಮಾಡಿದ್ವು ಅಂದ್ರೆ ಇವ್ರು ಅಮೇರಿಕಾಕ್ಕೂ ಏನಾರ ಕೊಟ್ಟು ನಮ್ಮನ್ನು ಹೊಡ್ಸೋ ಪ್ಲ್ಯಾನ್ ಹಾಕ್ತಾರೆ ಅಂಬಲ್ಲಿ ಇವ್ರು. ಏನಂತಾರೆ ಇದಕ್ಕೆ ನೀವು? ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಇದು ಏನಾರ ನಿಮಗೆ ಚಲೋ ಅನ್ಸಿರ. ಟರ್ಕಿ ಸುಳಿ ಮಕ್ಕಳು ಭೂಕಂಪ ಎಲ್ಲ ಬಿದ್ದಾವ ಮನಿ ಬಿದ್ದ ಹೋಗ್ಲಿ ಸುಳಿ ಮಕ್ಳು ಅವ್ರು. ಮತ್ತು ನಮಗೆ ಭಾರತವ್ರನ್ನ ಹೊಡ್ಯಾಕೆ ಪಾಕಿಸ್ತಾನಿಗೆ ಸಪೋರ್ಟ್ ಮಾಡಿದಾರೆ ಅಂದ್ರೆ ಮೂರು ನಂಬರ್ ಸುಳಿ ಮಕ್ಳು ಅವ್ರು. ಇದೇನ್ರ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮಾಡ್ಲಿಕ್ಕೂ ನಡಿತೈತಿ, ಅವ್ನು ಅಲ್ಲಿ ಏನಾಗೋದೈತಿ, ಒಂದು ಸಬ್ಸ್ಕ್ರೈಬರ್ ಮಾಡಿರಿ.